ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಶ್ರಯದಲ್ಲಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಮಾವಳ್ಳಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ವಿಡಿಯೋ ಪ್ರದರ್ಶಿಸಿ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆಯ ಸಾಲ ಮಂಜೂರಾತಿ ಪತ್ರ ವಿತರಿಸಲಾಯಿತು. ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ಮೊದಲನೇದಾಗಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಮಿಷನ್ ಅನ್ನೋ ಯೋಜನೆಯಡಿ ಕೃಷಿ ಹೊಂಡಕ್ಕೆ.
ದೂರದರ್ಶನದೊಂದಿಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವ್ಯವಸ್ಥಾಪಕಿ ಶಿಲ್ಪಾ ರೆಡ್ಡಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತಾದ ಮಾಹಿತಿ ನೀಡಲಾಗುತ್ತಿದ್ದು, ಫಲಾನುಭವಿಗಳಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬ್ಯಾಂಕಿನಿಂದ ಬೆಳೆ ಸಾಲ, ಪಿಎಂ ಸ್ವನಿಧಿ ಸೇರಿದಂತೆ ಹಲವು ಯೋಜನೆಗಳಿಂದ ಆರ್ಥಿಕ ನೆರವು ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ತುಂಬಾ ಚೆನ್ನಾಗಿದೆ. ಪಿ ಎಂ ಕಿಸಾನ್ ಇಂದ ಬೆಳೆ ಸಾಲ ಇದನ್ನು ಕೊಡ್ತಿದ್ದೀವಿ. ಮತ್ತೆ ಆ, ವ್ಯಾಪಾರಸ್ಥರಿಗೆ ಮುದ್ರಾ ಯೋಜನಾದಲ್ಲಿ ಐವತ್ ಸಾವಿರದಿಂದ ಹತ್ತು ಲಕ್ಷದವರೆಗೂ ಕೊಡ್ತಾ ಇದೀವಿ. ವ್ಯಾಪಾರಸ್ಥರಿಗೆ ಪಿ ಎಂ ಸ್ವನಿಧಿ ಅನ್ನೋ ಒಂದು ಇದ್ರಲ್ಲಿ ಕೊಡ್ತಾ ಇದೀವಿ. ಪಿ ಎಂ ಸ್ವನಿಧಿ ಅಂದ್ರೆ ಹತ್ತು ಸಾವಿರದಿಂದ ಪ್ರತಿ ವರ್ಷ ಒಂದು ಹತ್ತು ಸಾವಿರ ಕೊಡ್ತೀವಿ. ಒಂದು ವರ್ಷದಲ್ಲಿ ತೀರ್ಸೋರಿಗೆ ಮತ್ತೆ ಎರಡನೇ ಬಾರಿ ಇಪ್ಪತ್ತು ಸಾವಿರ ಕೊಡ್ತೀವಿ.
ಒಟ್ಟು ನಿಮ್ಗೆ
ಬ್ಯಾಂಕ್ ಸಾಕ್ಷರತಾ ಸಲಹೆಗಾರ್ತಿ ರೇಣುಕಾ, ಪಿಎಂ ವಿಶ್ವಕರ್ಮ ಯೋಜನೆಯಡಿ ತರಬೇತಿ ನೀಡಿದ ನಂತರ ಇಪ್ಪತ್ತು ಲಕ್ಷ ರೂಪಾಯಿಗಳವರೆಗೆ ಸಾಲ ನೀಡಲಾಗುವುದು, ಜನರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು ಎಂದು ಮಾಹಿತಿ ನೀಡಿದರು.
ಇಪ್ಪತ್ತು ಲಕ್ಷವರೆಗೂ ಈ ಒಂದು ವಿಶ್ವಕರ್ಮ ಯೋಜನೆಯಲ್ಲಿ ನೀವು ಸಾಲನ ಪಡ್ಕೋಬೇಕು. ಏನು ನಾವು ಗಾರೆ ಕೆಲ್ಸಕ್ಕೆ ಏನೆಲ್ಲ ಉಪಯೋಗಿಸ್ತೀವಿ ಅದು ಉಪಕರಣ ಮಾಡ್ತಾರಲ್ವಾ, ಅವ್ರಿಗೂ ಸಹ ಸಿಗುತ್ತೆ. ಮತ್ತೆ ಬೀಗ ತಯಾರು ಮಾಡಿ ಈ ಎಲ್ಲ ಸೌಲಭ್ಯಗಳನ್ನ ನೀವು ಪಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಅಪ್ಲೈ ಮಾಡಿಲ್ಲ.
ಸಾಲ ತಕೊಂಡು ಒಂದು
ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ ಫಲಾನುಭವಿ ವೆಂಕಟೇಶಪ್ಪ, ಬ್ಯಾಂಕಿನಿಂದ ಹೈನುಗಾರಿಕೆಗೆ ಸಾಲ ಪಡೆದು ಬದುಕು ರೂಪಿಸಿಕೊಂಡಿದ್ದೇನೆ. ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡಿದ ಕಾರಣಕ್ಕೆ ಬ್ಯಾಂಕಿನಿಂದ ಮತ್ತೆ ಕೃಷಿ ಸಾಲವೂ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮೂರು ವರ್ಷದಲ್ಲಿ ನನ್ನ ಅವಧಿ ಒಳಗಡೆ ನನ್ನ ಸಾಲವನ್ನ ಮರುಪಾವತಿ ಮಾಡಿದ್ದೆ. ಅದ ನಂತರ ಮತ್ತೆ ತಿರುಗಿ ಕೃಷಿ ಬಗ್ಗೆ ಕೃಷಿ ಬಗ್ಗೆ ನಾನು ಸುಮಾರು ಮೇಡಮ್ನ ನಾನು ಎಸ್ ಬಿ I ಬ್ಯಾಂಕ್ನಲ್ಲಿ ಕೊಟ್ಟು ನಾನು ಡೈರೆಕ್ಟ್ ಅನ್ನ ಅವ್ರನ್ನೇ ವಿಚಾರಣೆ ಮಾಡಿದಾಗ ನಾವು ಸಾಲ ಕೊಡ್ತೀವಿ, ಮೂರು ಲಕ್ಷವರೆಗೂ ನಾವು ಕೊಡ್ತೀವಪ್ಪ ಕೃಷಿ ಸಾಲ ತಗೋಬೇಕು ಅಂತ ಹೇಳಿದ್ರು.